ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಐದನೇ ತರಗತಿಯ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಇದರ ಭಾಗ ಒಂದರ ಅಭ್ಯಾಸವನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಮೊದಲನೆಯ ಗದ್ಯ ಒಟ್ಟಿಗೆ ಬಾಳುವ ಆನಂದ. ಪದಗಳ ಅರ್ಥ: ಕಂಟಕ ಕೇಡು ವಿಪತ್ತು, ಜಗಳ ಕಲಹ, ಜಂಬ ಗರ್ವ ಒಣ ಆಡಂಬರ, ನೇಗಿಲು ಭೂಮಿಯನ್ನು ಉಳುವ ಸಾಧನ, ರೈತ ಬೇಸಾಯ ಮಾಡುವವನು, ವಿಭೂತಿ ಭಸ್ಮ ಬೂದಿ, ಹಿಕ್ಕೆ ಪಕ್ಷಿಗಳ ಮಲ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಅಭ್ಯಾಸದ ಪ್ರಶ್ನೆಯಲ್ಲಿ ಮೊದಲ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಇದರ ಉತ್ತರ, ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಿತ್ತು. ನಂತರ ಎರಡನೇ ಪ್ರಶ್ನೆ, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಉತ್ತರ, ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ನಂತರ ಮೂರನೇ ಪ್ರಶ್ನೆ, ಕಲ್ಲು ಕೋಪದಿಂದ ಏನು ಮಾಡಿತು? ಉತ್ತರ, ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ನಂತರ ನಾಲ್ಕನೇ ಪ್ರಶ್ನೆ, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ನಂತರ ಐದನೇ ಪ್ರಶ್ನೆ, ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಕಲ್ಲು ಹೊಡೆಯುವವರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಈಗ ನಾವು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಈ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿದುಕೊಳ್ಳೋಣ. ಎರಡು ಮೂರು ವಾಕ್ಯದಲ್ಲಿ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂದು, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಇದಕ್ಕೆ ಉತ್ತರ, ಜಂಬದಿಂದ ಬೇವಿನ ಮರವು ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುವರು ಎಂದು ಜಂಬದಿಂದ ಹೇಳಿತು. ನಂತರ ಎರಡನೇ ಪ್ರಶ್ನೆ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಇದಕ್ಕೆ ಉತ್ತರ, ಜಂಬದಿಂದ ಅಮ್ಮನ ಕಲ್ಲು ನಾನು ಅಮ್ಮನ ಕಲ್ಲು, ನೀನು ನನ್ನ ಪಕ್ಕದಲ್ಲಿ ಇರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುವರು ಎಂದು ಜಂಬದಿಂದ ಹೇಳಿತು.
ನಂತರ ಮೂರನೇ ಪ್ರಶ್ನೆ, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನು ಹೇಳಿದನು? ಇದಕ್ಕೆ ಉತ್ತರ, ಬೇವಿನ ಮರವನ್ನು ನೋಡಿ ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಹಾಗೂ ಕಲ್ಲನ್ನು ನೋಡಿ ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ರೈತನು ಮಕ್ಕಳಿಗೆ ಹೇಳಿದನು. ನಂತರ ನಾಲ್ಕನೇ ಪ್ರಶ್ನೆ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದರು? ಇದಕ್ಕೆ ಉತ್ತರ, ರೈತನ ಮಾತನ್ನು ಕೇಳಿ ಮರ ಮತ್ತು ಕಲ್ಲು ಎರಡೂ ಭಯದಿಂದ ನಡುಗಿದವು. ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ ಎಂಬ ತಿಳುವಳಿಕೆ ಬಂದಿತು. ಹಾಗಾಗಿ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರಾದರು. ನಂತರ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದು, ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ನಂತರ ಎರಡನೇದು, ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ನಂತರ ಮೂರನೇ ಪ್ರಶ್ನೆ, ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ನಂತರ ನಾಲ್ಕನೇದು, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. ನಂತರ ಐದನೇದು, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ನಂತರ ವ್ಯಾಕರಣ ಮಾಹಿತಿ. ವರ್ಣಮಾಲೆ. ವರ್ಣಮಾಲೆಯಲ್ಲಿ ವರ್ಣಮಾಲೆಯಲ್ಲಿ ಮೂರು ವಿಧಗಳು: ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು. ನಂತರ ಇಲ್ಲಿ ಸ್ವರಗಳು. ಸ್ವರದಲ್ಲಿ ಎರಡು ವಿಧ, ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು. ಇಲ್ಲಿ ಹ್ರಸ್ವ ಸ್ವರ ಮತ್ತೆ ದೀರ್ಘ ಸ್ವರವನ್ನ ಕೊಟ್ಟಿದ್ದಾರೆ. ನಂತರ ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಇಲ್ಲಿ ಒಟ್ಟಿಗೆ ಮೂವತ್ತ ನಾಲ್ಕು ವ್ಯಂಜನಾಕ್ಷರಗಳಿವೆ. ಇಲ್ಲಿ ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ ಕೊಟ್ಟಿದ್ದಾರೆ, ವರ್ಗೀಯ ವ್ಯಂಜನ ಮತ್ತೆ ಇನ್ನೊಂದು ಅವರ್ಗೀಯ ವ್ಯಂಜನ. ಇಲ್ಲಿ ವ್ಯಂ ವರ್ಗೀಯ ವ್ಯಂಜನದ ಕೋಷ್ಟಕವನ್ನು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಮಕ್ಕಳೇ. ನಂತರ ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಕೊಟ್ಟಿದ್ದಾರೆ. ನಂತರ ಮಹಾಪ್ರಾಣಾಕ್ಷರಗಳು ಕೊಟ್ಟಿದ್ದಾರೆ. ಅನುನಾಸಿಕಗಳು ಇದು ಕೂಡ ಕೊಟ್ಟಿದ್ದಾರೆ. ನಂತರ ನಂತರ ಇಲ್ಲಿ ಅವರ್ಗೀಯ ವ್ಯಂಜನವನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅವರ್ಗೀಯ ವ್ಯಂಜನ ಆದ್ಮೇಲೆ ಯೋಗವಾಹಗಳು. ಯೋಗವಾಹಗಳು ಇದರಲ್ಲಿ ಯೋಗವಾಹದಲ್ಲಿ ಎರಡು ವಿಧ, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ.
ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ, ಸಿಂಹ ಮತ್ತೆ ದುಃಖ. ಇಲ್ಲಿ ಭಾಷಾಭ್ಯಾಸ, ಬಿಟ್ಟ ಸ್ಥಳವನ್ನು ಪೂರ್ತಿ ಮಾಡಿರಿ. ಕನ್ನಡ ವರ್ಣಮಾಲೆ, ಇದರಲ್ಲಿ ಸ್ವರಾಕ್ಷರಗಳ ಸಂಖ್ಯೆ ಹದಿಮೂರು, ವ್ಯಂಜನಾಕ್ಷರಗಳ ಸಂಖ್ಯೆ ಮೂವತ್ನಾಲ್ಕು, ಯೋಗವಾಹಗಳ ಸಂಖ್ಯೆ ಎರಡು. ನಂತರ ಹ್ರಸ್ವ ಸ್ವರಗಳು ಇಲ್ಲಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ದೀರ್ಘ ಸ್ವರಗಳು, ಹ್ರಸ್ವ ಹಾಗೂ ದೀರ್ಘ. ನಂತರ ವ್ಯಂಜನಾಕ್ಷರಗಳ ಕೋಷ್ಟಕವನ್ನ ಪೂರ್ಣಗೊಳಿಸಿ. ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು ವ್ಯಂಜನಾಕ್ಷರ ಇದೆ, ಅದಾದ್ಮೇಲೆ ಮಹಾಪ್ರಾಣ ಇದೆ, ಇಲ್ಲಿ ಅಲ್ಪ ಪ್ರಾಣ ಇದೆ, ನಂತರ ಮಹಾಪ್ರಾಣ, ಅದಾದ್ಮೇಲೆ ಅನುನಾಸಿಕ. ಇದಿಷ್ಟನ್ನ ಬರೆದ್ರಾಯ್ತು. ನಂತರ ವರ್ಗೀಯ ವ್ಯಂಜನಗಳ ಕೋಷ್ಟಕವನ್ನ, ಅವರ್ಗೀಯ ವ್ಯಂಜನಗಳ ಕೋಷ್ಟಕವನ್ನ ಪೂರ್ಣಗೊಳಿಸುವಂಥದ್ದು ಇಲ್ಲಿದೆ. ಇದಿಷ್ಟು ಈ ಪಾಠ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.